ನಮಸ್ಕಾರ ಕುಡ್ಲ. ನವರಾತ್ರಿಯ ಅಂತಿಮ ದಿನ. ಹೌದು, ಇವತ್ತು ನಾವು ಜ್ಞಾನ, ಶಕ್ತಿ, ಬುದ್ಧಿವಂತಿಕೆಯನ್ನ ನೀಡುವ ದೇವಿಯನ್ನ ಸಲಹುವ ದಿನ. ನವರಾತ್ರಿಯ ಒಂಬತ್ತನೆಯ ದಿನದಲ್ಲಿ ನಾವು ಸಿದ್ಧಿದಾತ್ರಿಯನ್ನ ಆರಾಧಿಸುತ್ತೇವೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಸಾಕ್ಷಿ ಶೆಟ್ಟಿ. ಸಿದ್ಧಗಂಧರ್ವ ಯಕ್ಷಾಗ್ನಂ ಸೇವ್ಯಮಾನ ಸದಾಶಿವ ಅಷ್ಟಸಿದ್ಧಿದಾತ್ರಿ ಚ ಸಿದ್ಧಿದಾತ್ರಿ ನಮೋಸ್ತುತೆ. ಗಂಧರ್ವರು, ಯಕ್ಷರು ಹಾಗೆ ದೇವತೆಗಳು ಆರಾಧಿಸುವ ದೇವಿಯೇ ನೀ ಸಿದ್ಧಿದಾತ್ರಿ. ಬ್ರಹ್ಮಾಂಡಲದ ಸೃಷ್ಟಿಯ ಸಂದರ್ಭದಲ್ಲಿ ದೇವತೆಗಳು ತಮ್ಮ ಕಾರ್ಯನಿರ್ವಹಿಸಲು ಶಕ್ತಿಯನ್ನ ಪಡೆದಿದ್ದು ಸಿದ್ಧಿದಾತ್ರಿಯಿಂದಲೇ. ಅವಳು ದೇವತೆಗಳಿಗೆ ಅಷ್ಟಸಿದ್ಧಿ ಮತ್ತು ನವನಿಧಿಗಳನ್ನ ನೀಡಿದ್ಲು. ಸಿದ್ಧಿದಾತ್ರಿ ದೇವಿಗೆ ನಾಲ್ಕು ಕೈಗಳಿದ್ದು ಶಂಖ, ಚಕ್ರ, ಗದ, ಕಮಲವನ್ನ ಹಿಡಿದುಕೊಂಡಿರ್ತಾಳೆ. ಇವಳ ವಾಹನ ಸಿಂಹವಾಗಿದೆ. ಅವಳು ಭಕ್ತರ ಜೀವನದಲ್ಲಿ ಅಸಾಧ್ಯವೆನ್ನುವುದನ್ನ ಸಾಧ್ಯ ಮಾಡುವಂತಹ ದಾರಿಯನ್ನ ತೋರಿಸ್ತಾಳೆ. ಅವಳ ಆರಾಧನೆಯಿಂದ ಜ್ಞಾನ, ಬುದ್ಧಿಶಕ್ತಿ, ಆತ್ಮವಿಶ್ವಾಸ ದೊರೆಯುತ್ತದೆ. ಸಿದ್ಧಿದಾತ್ರಿಯ ಆರಾಧನೆಯಿಂದ ಮನಸ್ಸು ಶುದ್ಧವಾಗ್ತದೆ, ಸಂಕಟಗಳು ದೂರವಾಗ್ತದೆ, ಭಕ್ತರ ಜೀವನದಲ್ಲಿ ಸಾಂತ್ವನ ಹಾಗೆ ಸೃಜನಾತ್ಮಕ ಶಕ್ತಿ ಬೆಳೆಯುತ್ತದೆ. ಈ ವರ್ಷದ ನವರಾತ್ರಿಯು ಎಲ್ಲರ ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿಯನ್ನ ನೀಡಲಿ. ಒಂಬತ್ತು ನವದುರ್ಗೆಯರು ನಿಮ್ಮನ್ನ ಹಾರೈಸಿ ಹಾರೈಸಲಿ. ಓಂ ಸಿದ್ಧಿದಾತ್ರಿಯೇ ನಮಃ.